ನಾನಾ ನೀನ ಅಲ್ಲ ಜೀವನ, ಒಬ್ಬರ ಮುಖ ಒಬ್ರು ನೋಡ್ಬೇಕು ಪ್ರತಿದಿನ. ಹೊಸ ಸಂಬಂಧ ಖುಷಿ ಆಗೋದಕ್ಕೆ, ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ, ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು, ಹಂಗನ್ಕೊಂಡ್ರೆ ಇಲ್ಲ ರಗಳೇ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.
ಬೆಂಗಳೂರಿನಿಂದ ಮೊದಲ ಬಾರಿಗೆ ಸ್ಮಾರ್ಟ್ ಸೊಸೆಯಂದಿರು Chandana ವಾಹಿನಿಯ ತಂಡ ಕುಂದಾನಗರಿ ಬೆಳಗಾವಿಗೆ ಅತ್ತೆ ಮತ್ತು ಸೊಸೆಯಂದಿರ ಬಾಂಧವ್ಯವನ್ನ ಚಿತ್ರೀಕರಿಸಲು ಹೊರಟಿದೆ. ವೀಕ್ಷಕರೇ, ನಿಮಗಾಗಿ ಬೆಳಗಾವಿಯ ವಿಶೇಷ ಸಂಚಿಕೆಗಳು.
ವೀಕ್ಷಕರೇ ನಮಸ್ಕಾರ. ದೂರದರ್ಶನ Chandana ವಾಹಿನಿಯ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಿನ್ನೆ ಸತತವಾಗಿ ಏಳರಿಂದ ಎಂಟು ಗಂಟೆಗಳ ಪ್ರಯಾಣ ಬೆಂಗಳೂರಿಂದ ಬೆಳಗಾವಿಗೆ. ಸೊ ಕಾರಲ್ಲಿ ಒಂದಷ್ಟು ಮಾತಾಡ್ತಾ ತಿಂತಾ ಜೊತೆಗೆ ಏನೇನು ಶೂಟಿಂಗ್ ಮಾಡಬಹುದು, ಹೇಗೆ ಮಾಡಬಹುದು ಅನ್ನೋ ಕುತೂಹಲದಲ್ಲಿ ನಾವು ಬಂದಿದ್ವಿ. ಜೊತೆಗೆ ಸಿಕ್ಕಾಪಟ್ಟೆ ಸುಸ್ತು ಆಗಿದ್ವಿ. ಬಟ್ ಕಂಪ್ಲೀಟಾಗಿ ನಿದ್ದೆ ಮಾಡಿ ಫ್ರೆಶ್ ಆಗಿ ಸೊ ಸ್ಮಾರ್ಟ್ ಸೊಸೆಯಂದ್ರನ್ನ ಭೇಟಿ ಮಾಡೋದಕ್ಕೆ ಇವತ್ತು ನಾವು ತಯಾರಾಗಿದ್ದೀವಿ. ನಮ್ಮ ತಂಡ ರೆಡಿ ಆಗಿದೆ. ಸೊ ಮೊದಲನೇದಾಗಿ ನಾವಿರುವಂಥದ್ದು ಅಂದರೆ ಇವತ್ತು ನಾವು ನಿಮ್ಮನ್ನ ಪರಿಚಯ ಮಾಡಿಕೊಡ್ತಾ ಇರುವಂಥದ್ದು ಬೆಳಗಾವಿಯಲ್ಲಿರುವಂತಹ ಚೆನ್ನಮ್ಮ ನಗರ. ಸೊ ಇಲ್ಲಿ ಚಂದ್ರಕಾಂತ್ ಎಸ್ ಉಪಾಧ್ಯಾಯ ಅನ್ನೋರ ಮನೆಗೆ ಬಂದಿದ್ದೀವಿ. ಸೊ ಸ್ಮಾರ್ಟ್ ಸೊಸೆಯಂದರು ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸಬೇಕು ಅಂತ ಅವರ ವಿವರಗಳನ್ನು ನಮಗೆ ಮೇಲ್ ಮಾಡಿದರು. ಹಾಗಾಗಿ ಸದ್ಯಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ, ಮಾತಾಡೋಣ. ಜೊತೆಗೆ ಬೆಳಗಾವಿಯ ವಿಶೇಷತೆ ಏನಿದೆ, ಮುಖ್ಯವಾಗಿ ಕುಂದ, ಆ ಮಾತನ್ನು ಮಾತಾಡೋಣ. ಹಾಡು, ಹರಟೆ, ಮಾತು ಮತ್ತು ಮಾಹಿತಿ ಎಲ್ಲವೂ ಸಿಗುತ್ತೆ. ಬನ್ನಿ ಒಳಗೆ ಹೋಗೋಣ. ಸದ್ಯಕ್ಕೆ ಬೆಲ್ ಮಾಡ್ತಾ ಇದ್ದೀನಿ. ನಮಸ್ಕಾರ, ಹೇಗಿದ್ದೀರಿ ಎಲ್ರು?
ನಮಸ್ಕಾರ ರೀ ಸರ್, ನಾವು ಚೆನ್ನಾಗಿದ್ದೀರಿ, ನೀವ್ ಹೇಗಿದ್ದೀರಾ?
ಅಗದಿ ಚಲೋ ಇದೀವಿ ಮ್ಯಾಮ್.
ಹಾ, ಬನ್ನಿ ಸರ್, ಕುಂದಾನಗರಿಗೆ ಸ್ವಾಗತ.
ಸಂತೋಷ ಮ್ಯಾಮ್, ಸಂತೋಷ.
ಸರ್, ಬೆಳಗಾವಿ ಪದ್ಧತಿ ಪ್ರಕಾರ ನಾವು ಆರತಿಯನ್ನ ಮಾಡಿ ಸ್ವಾಗತ ಮಾಡ್ಕೋತೀವ್ರಿ.
ತುಂಬಾ ತುಂಬಾ ಸಂತೋಷ ಮ್ಯಾಮ್.
ತುಂಬ ಸಂತೋಷ.
ಕೂತ್ಕೊಳ್ಳಿ ಸರ್.
ಕೂತ್ಕೊಳ್ಳಿ ಸರ್.
ಖಂಡಿತ ಮ್ಯಾಮ್. ವೀಕ್ಷಕರೇ, ಸೊ ಕುಂದಾನಗರಿ ಬೆಳಗಾವಿಗೆ ಬಂದಿದ್ದಾಯ್ತು. ಹೇಳ್ತಾರಲ್ವಾ, ಬರೀ ಊರಷ್ಟೇ ಸ್ವೀಟ್ ಅಲ್ಲ ರೀ, ಇಲ್ಲಿ ಜನರ ಮನಸ್ಸು ಕೂಡ ಅಷ್ಟೇ ಸ್ವೀಟ್ ಆಗಿದೆ. ಸೊ ಅತ್ತೆ ಅತ್ತೆ ಸೊಸೆ ಅಷ್ಟೇ ಸ್ವೀಟಾಗಿ ಕೂತಿದ್ದಾರೆ, ಲಕ್ಷಣವಾಗಿ ರೆಡಿ ಆಗಿದ್ದಾರೆ. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಸಂಚಿಕೆಯನ್ನು ಶುರು ಮಾಡೋಣ. ಮೊದಲನೇದಾಗಿ ಅವರ ಪರಿಚಯ ಅಲ್ವಾ, ಸೊ ಅವ್ರನ್ನ ಸ್ವಾಗತ ಮಾಡೋಣ. ಸೊ ನನ್ನ ಬಲಭಾಗದಲ್ಲಿ ಅತ್ತೆ ಜೋರಾಗಿ ಅನ್ನೋದಕ್ಕಿಂತ ನಗ್ನಗತಾ ಕೂತಿದ್ದಾರೆ. ಸೊ welcome ಮಾಡೋಣ ಸೊ ಶ್ರೀಮತಿ ರೋಹಿಣಿ ಉಪಾಧ್ಯಾಯ ಅವರನ್ನ. ಮೇಡಮ್ ನಮಸ್ಕಾರ, ತಮಗೆ ಸ್ವಾಗತ.
ನಮಸ್ತೆ ನಮಸ್ತೆ.
ನತ್ತು ಚೆನ್ನಾಗಿದೆ ನಿಮ್ಮದು, ಲಕ್ಷಣವಾಗಿ ಕಾಣಿಸ್ತಾ ಇದ್ದೀರಿ.
Thank you thank you sir, thank you sir.
So ಅದೇ ರೀತಿಯಾಗಿ ನನ್ನ ಎಡಭಾಗದಲ್ಲಿ ಸೊಸೆ ಅವಳಿ ಜವಳಿ ಥರ ಕೂತಿದ್ದಾರೆ, ಅಷ್ಟೇ ರೆಡಿ ಆಗಿದ್ದಾರೆ. ಸೊ ಸೊಸೆ ಶ್ರೀಮತಿ ಹರ್ಷ ಉಪಾಧ್ಯಾಯ ಅವರು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ರೀ ಸರ್.
ಸೊ ವೀಕ್ಷಕರೇ, ಹಾಗಾದ್ರೆ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ಸೊ ನೀವು ನೋಡ್ತಾ ಇದ್ದೀರಾ Smart Soseyandiru. ವೀಕ್ಷಕರೇ, ಹೆಸರನ್ನ ತಿಳ್ಕೊಂಡಿದ್ದಾಯ್ತು, ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಲಕ್ಷಣ ರೆಡಿಯಾಗಿ ಕೂತಿದ್ದಾರೆ ಇಬ್ಬರು ಕೂಡ. ಇಸ್ತ್ರಿ ಮಾಡಿ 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 ಸೀರೆ, ವಾಲೆ, ಜುಮ್ಕಿ, ಆ ನತ್ತು ಎಲ್ಲ ರೆಡಿಯಾಗಿದ್ದಾರೆ. ಹೇಳಿ ಮ್ಯಾಮ್, ನಿಮ್ಮ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ರೋಹಿಣಿ ಉಪಾಧ್ಯೆ. ನಾವು ಬೆಳಗಾಮಲ್ಲಿರ್ತೀವಿ, ಚೆನ್ನಮ್ಮನಗರ ಬೆಳಗಾಮಲ್ಲಿದ್ದೀವಿ. ಈಗ ನನಗೆ ಎರಡು ಮಕ್ಕಳು ಮದುವೆ ಆಗಿದೆ. ಒಂದು ದೊಡ್ಡವನಿಗೆ ಒಂದು ಗಂಡು ಮಗು, ಒಂದು ಹೆಣ್ಮಗು ಇದೆ. ಅವಳು ಎರಡನೇದವಳು ಈಗ ಬಾಣದಿಲ್ಲೇ ನನ್ನ ಸೊಸೆ ಇಲ್ಲಿದ್ದಾಳೆ.
ಮದುವೆ ಆಗಿ ಎಷ್ಟು ವರ್ಷ ಆಯಿತು ಮ್ಯಾಮ್?
ಮೂವತ್ತೈದು ವರ್ಷ ಆಯಿತು ಸರ್.
ಓಕೆ, ಸೊ ಒಟ್ಟಿನಲ್ಲಿ ನಮ್ಮ ಸಂಸಾರ ಆನಂದ ಸಾಗರ ಆಗಿದೆ.
ಸಾರ ಆನಂದ ಸಾಗರ, ಖುಷಿ ಖುಷಿಯಾಗಿದ್ದೀವಿ ಒಟ್ಟು.
ಸಂತೋಷ ಮ್ಯಾಮ್.
ಹ್ಞೂ ಹಾಂ, ಭಕ್ತಿಗೀತೆಗಳು ಕೇಳೋದು ಮತ್ತು ಅಡುಗೆ ಕಿಚನ್ದ ಬಗ್ಗೆ ಎಲ್ಲ ಇಂಟ್ರೆಸ್ಟ್
ಏನು ಹವ್ಯಾಸಗಳಿದೆ ನಿಮಗೆ? ಹಾಂ,
ಕುಕ್ಕಿಂಗ್.
ಇದೆ.
ಸೊ ಒಟ್ಟಿನಲ್ಲಿ ಭಕ್ತಿಯಿಂದ ಅಡುಗೆ ಮಾಡಿ ಬಡಿಸ್ತೀರಿ ಅಂತ ಆಯ್ತು ನೀವು.
ಹಾಂ, ಆ ಥರ ಆ ಥರ ಓಕೆ, ಹೌದು, ತುಂಬ ಖುಷಿ. ಹ್ಞೂ, ಅದು ಎರಡು ಥರ ಅಡುಗೆ ಮಾಡೋದು ಕಲ್ತ್ಕೊಂಡಿದ್ವಿ.
ಸಂತೋಷ ಸಂತೋಷ ಮ್ಯಾಮ್. ಸೊ ಈಗ
ಫಸ್ಟು ನಾವು ಶಿವಮೊಗ್ಗ ಸೈಡ್ದವ್ರು, ನಾವು ಆ ಕಡೆದು ಅಡುಗೆ ಮಾಡ್ತೀವಿ, ಈ ಕಡೆನೂ ಅಡುಗೆ ಮಾಡ್ತೀವಿ, ಉತ್ತರ ಕರ್ನಾಟಕದ.
ಎರಡೂ ಅಡುಗೆನ ಸೇರಿ ಒಂದೇದ್ರಲ್ಲಿ ಮಾಡಲ್ಲ ತಾನೆ?
ಇಲ್ಲ ಇಲ್ಲ, ಒಂದೊಂದು ದಿನ ಒಂದೊಂದು ಥರ, ಒಂದೊಂದು ದಿನ ಒಂದೊಂದು ಥರ, ಎರಡೂ ರೂಢಿಯಾಗಿದೆ ಟೋಟಲಿ. ಹ್ಞೂ, ಆ ಥರ ಮಕ್ಕಳು ಎರಡು ಎರಡು ಥರದ್ದು ಇಷ್ಟಪಟ್ಟು ತಿಂತಾರೆ.
ಸಂತೋಷ ಮ್ಯಾಮ್, ತುಂಬ ಸಂತೋಷ. ಸೊ ವೀಕ್ಷಕರೇ, ಇದು ಅತ್ತೆ ಪರಿಚಯ ಆಯಿತು, ಇನ್ನು ಸೊಸೆ ಪರಿಚಯ ಮಾಡ್ಕೊಳ್ಳೋಣ. ಹರ್ಷ ಅವರೇ ಹೇಳಿ, ನಿಮ್ಮ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಹರ್ಷ ಉಪಾಧ್ಯೆ. ನನ್ನ ತವ್ರ ಮನೆ ಇರೋದು ಬೆಲ್ಲದ ಬಾಗೇವಾಡಿ, ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿ.
ಓಕೆ, ಹೌದು, ಓಕೆ ಓಕೆ.
ಅಂದರೆ ಇದು ಬೆಳಗಾವಿ ಜಿಲ್ಲೆದಲ್ಲೇ ಇರೋದು ರೀ. ಹೌದು.
ಏನು ಹೇಳಿ, ಮದುವೆ ಆಗಿ ನಿಮ್ದು ಎಷ್ಟು ವರ್ಷ ಆಯಿತು?
ನಮ್ಮದು ಮದುವೆ ಆಗಿ ಮೂರು ವರ್ಷ ಮುಗೀತು ಸರ್. ಈಗ ನಾಲ್ಕನೇ ವರ್ಷ ಶುರುವಾಗಿದೆ ಸರ್.
ಓಕೆ,
ಇಬ್ಬರು ಮಕ್ಕಳ ಜನ ಇದ್ದಾರೆ.
ಸಂತೋಷ.
ಈಗ ಮೊದಲೇದಾವು ಒಂದು ದೀಡ್ ವರ್ಷ, ಅಂದರೆ
ಒಂದೂವರೆ.
ಒಂದೂವರೆ.
ಹದಿನೆಂಟು ತಿಂಗಳು, ಹದಿನೆಂಟು ತಿಂಗಳು ರೀ.
ಓಕೆ, ಹಾಂ ಹಾಂ,
ಈಗ ಎರಡನೇ ಪಾಪು ಮೂರು ತಿಂಗಳದಿದೆ ರೀ.
ಓಕೆ. ನೀವೇನು ಮಾಡ್ತೀರಿ ಫ್ರೀ ಟೈಮಲ್ಲೆಲ್ಲ?
ನಮ್ಗೆ ನಾವು ಫ್ರೀ ಟೈಮ್ ಇದ್ದಾಗ ಟಿ ವಿ ನೋಡೋದು ರೀ, ಸಾಂಗ್ ಕೇಳೋದು, ಪುಸ್ತಕ ಓದೋದು, ಕುಕ್ಕಿಂಗ್ ಅದು ಮಾಡ್ತೀವಿ ರೀ ಸರ್.
ಹೌದಾ, ಇಷ್ಟು ಚಂದ ರೆಡಿಯಾಗಿ ಬಂದಿರಲ್ಲ ಅತ್ತೆ ಸೊಸಿ, ಎಷ್ಟು ಸಮಯ ತೊಗೊಂಡ್ರಿ ಇದಕ್ಕೆಲ್ಲ ಅಂತ?
ಸರ್, ತುಂಬ ಸಮಯ ಬೇಕಾಯಿತು ಈ ಥರ ರೆಡಿ ಆಗಬೇಕಾದ್ರೆ.
ಮೇಕಪ್ಪು ಆಗಬೇಕು, ಸಾಡಿನೂ ಚೆನ್ನಾಗಿ ಉಟ್ಕೋಬೇಕು.
ಓಕೆ.
ನಾವು ಟಿ ವಿ ಪ್ರೋಗ್ರಾಮಲ್ಲಿ ಬರ್ತಾ ಇದ್ದೀವಿ ಅಂದರೆ ನಾವು ಚೆನ್ನಾಗಿ ರೆಡಿಯಾಗಿ ಚೆನ್ನಾಗಿ ಕಾಣಬೇಕಲ್ವಾ ಸರ್?
ಅಯ್ಯಯ್ಯೋ, ಯಾವಾಗಲೂ ಹೀಗೆ ರೆಡಿ ಆಗ್ತೀರೋ ಅಥವಾ ಹೇಗೆ?
ಇಲ್ಲ ಸರ್, ನಮ್ಮ ಮನೆ ಫಂಕ್ಷನ್ ಇದ್ದರೆ ಅಷ್ಟೇ ನಾವು ಈ ಥರ ರೆಡಿಯಾಗಿರ್ತೀವಿ. ಇವತ್ತು ನೀವು ನಮ್ಮ ಮನೆಗೆ ಬಂದಿದ್ದೀರಾ, ನಮ್ಮ ಮನೆ ಫಂಕ್ಷನ್ ಥರ ಇದೆ ಸರ್, ಅದಕ್ಕೆ ಈ ಥರ ರೆಡಿಯಾಗಿದ್ದೇವೆ ಸರ್.
ಸಂತೋಷ ಮ್ಯಾಮ್, ತುಂಬ ತುಂಬ ಖುಷಿ ಆಯಿತು.
ಖುಷಿ ಆಯಿತು ಸರ್ ನಮಗೂ.
ಸೊ ವೀಕ್ಷಕರೇ, ಸೊ ಅತ್ತೆ ಸೊಸೆ ಪರಿಚಯ ಆಯಿತು. ಬನ್ನಿ, ಒಂದು ಇಂಪಾರ್ಟೆಂಟ್ ಕ್ವೆಶನ್ ಇದೆ, ಕೇಳೋಣ. ಈ ಕ್ವೆಶನ್ಗೆ ಹೆಂಗೆ ಆನ್ಸರ್ ಮಾಡ್ತಾರೆ ಅಂತ. ಸೊ ನಿಮಗೆಲ್ಲ ಗೊತ್ತಲ್ವಾ, ಈ ಕ್ವೆಶನ್ನಲ್ಲಿ ಅವ್ರ ಉತ್ತರದ ಜೊತೆಗೆ ಒಂದು ಅಂದರೆ ನಾವೆಲ್ಲರೂ ತಿಳ್ಕೊಳ್ಳುವಂಥ ಒಂದು ಮಾಹಿತಿ ಇರುತ್ತೆ. ಸೊ ನತ್ತನ್ನ ಹಾಕ್ಕೊಂಡು ಗತ್ತಲ್ಲಿ ಕೂತಿರುವಂಥ ಅತ್ತೆ, ಸೊ ನತ್ತನ್ನ ಹಾಕೊಂಡು ಮೆತ್ತಗೆ ಕೂತಿರೋ ಸೊಸೆ. ಸೊ ಅವ್ರಿಗೊಂದು ಕ್ವೆಶನ್ ಇದೆ, ಏನಪ್ಪಾ ಅಂದ್ರೆ ಕೇಳಿಸ್ಕೊಳ್ಳಿ, ನೀವು ಆನ್ಸರ್ ಮಾಡ್ಬೇಕು ಇದಕ್ಕೆ.
Okay sir.
ಸಾಮಾನ್ಯವಾಗಿ ಈಗ ಹಿಟ್ಟು ರುಬ್ತಿರ್ತಾರೆ ಅಂತ ಅನ್ಕೊಳ್ಳೋಣ, ದೋಸೆ ಹಿಟ್ಟೆ ಅಂತ ಅನ್ಕೊಳ್ಳೋಣ.
ಹಾಂ. ಹ್ಞೂ.
ನೀವೇನೋ ಹೇಳ್ತೀರಾ, ಅಯ್ಯೋ ಸ್ವಲ್ಪ ಸಣ್ಣ ರುಬ್ಬಮ್ಮ ಚೆನ್ನಾಗಿ ಬರುತ್ತೆ ಅಂತ ಅನುಭವದ ಮಾತು ಹೇಳ್ತೀರಾ.
ಹಾಂ ಹಾಂ.
ಅಷ್ಟು ಹೇಳಿದ್ರೆ ಸಾಕು, ಅಯ್ಯೋ ಇವರೇ ಹೇಳ್ಬೇಕಾ ನಮಗೆ, ನಮಗ್ ಗೊತ್ತಿಲ್ವಾ ಅಂತೇಳಿ ಜಗಳನೇ ಶುರು ಮಾಡ್ಬಿಡ್ತಾರೆ ಅಲ್ವಾ?
ಹ್ಞೂ.
ಈ ಥರದ ಎಷ್ಟೋ ಮನೆಗಳಲ್ಲಿ ನಡೀತಾ ಇರತ್ತೆ.
ಹೌದು. ಹ್ಞೂ.
ಏನೋ ಅನುಭವಸ್ಥರು ಒಂದು ಮಾತು ಹೇಳ್ತಾರೆ ಅಂದ್ರೆ ಅದನ್ನ ಸ್ವೀಕಾರ ಮಾಡುವಂತಹ ಗುಣ ಹೇಗಿರ್ಬೇಕು, ಹೇಗಿದ್ರೆ ಮನೆಗೆ ಚಂದ ಆಗತ್ತೆ ಅನ್ನೋ ಒಂದು ಮಾತಿಗೆ ನಿಮ್ಮ ಉತ್ತರ ಏನು?
ಹೌದು. ಹಾಂ.
ಸೊ ನಿಮ್ಮ ಅನುಭವದ ಮಾತು ಹೇಳಿದಾಗ ಈ ರೀತಿ ಉತ್ತರ ಕೊಟ್ರೆ ಹೇಗಿರುತ್ತೆ ಸಂಸಾರ, ಹಂಗೆ ನಡಿಯಕ್ಕೆ ಸಾಧ್ಯನಾ?
ಹ್ಞೂ.
ಸೊ ನೀವೇನ್ ಹೇಳ್ತೀರಿ ಇದಕ್ಕೆ?
ಒಂದು ಸಲ ಆಗಿತ್ತು, ಆದರೂ ಒಂದು ಸಲ ತಿಳಿಸಿ ಹೇಳಿದ್ದೇನೆ ಅವರಿಗೆ, ಇದನ್ನು ಸ್ವಲ್ಪ ಮೆತ್ತಗೆ ರುಬ್ಬು ಅಂತೇಳಿ. ಮತ್ತು ಅವರು ತವ್ರ ಮನೇಲಿ ಚೆನ್ನಾಗಿ ಕಲಿಸ್ಕೊಟ್ಟಿದ್ದಾರೆ, ಎದುರುತ್ರ ಕೊಡೋದು ಅವರಿಗೆ ಕಲಿಸ್ಲಿಲ್ಲ, ಒಳ್ಳೆ ಸಂಸ್ಕಾರ ಕಲಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ನಮ್ಗೆ ಪ್ಲಸ್ ಪಾಯಿಂಟ್ ಅಂತ ತಿಳ್ಕೊತೀನಿ.
ಓಕೆ
ಆ್ಯಕ್ಚುಲಿ ನಿಜವಾಗಿ ನೋಡೋಕ್ಕೋದ್ರೆ ಸ್ಮಾರ್ಟ್ ಸೊಸೆನೇ ಅನಿಸುತ್ತೆ ನಮ್ಮ ಕುಟುಂಬಕ್ಕೆ. ತುಂಬ ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ ಅಂತ ನಮಗೂ ಖುಷಿ ಆಗುತ್ತೆ.
ಓಕೆ. ಸಾಮಾನ್ಯವಾಗಿ ಬೇರೆ ಮನೆಗಳಲ್ಲಿ ಈ ರೀತಿ ಆಗ್ತಿರುತ್ತೆ ಅಲ್ವಾ? ಏನೋ ದೊಡ್ಡವ್ರ ಅನುಭವಕ್ಕಂತ ಹೇಳಿದಾಗ ದೊಡ್ಡ ಜಗಳ ಆಗಿ ಅದು ಇನ್ನೂ ಬಹಳ ದೊಡ್ಡ ಕತೆ ಮಾಡ್ತಾರೆ.
ಆಗ್ತಿರುತ್ತೆ, ಹೌದು, ಆಗ್ತಿರುತ್ತೆ, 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 ಆಗ್ತಿರುತ್ತೆ. ಅದು ಸ್ವಲ್ಪ ತವ್ರ ಮನೆ ಸ್ವಲ್ಪ ಅವ್ರು ಸ್ವಲ್ಪ ಹೇಳಿ ಕಳಿಸ್ಕೊಡ್ಬೇಕು ಅವರಿಗೆ, ಗಂಡ ಮನೇಲಿ ಹೋದರೆ ಅಡ್ಜಸ್ಟ್ ಆಗಿ ಹೋಗು ಅಂತ ಕಳಿಸ್ಕೊಡ್ಬೇಕು.
ಅವ್ರಿಗೆ ಏನ್ ಹೇಳ್ತಿರ್ತಾವು ದೊಡ್ಡವರಾಗಿ? ಹ್ಮ್ ಹ್ಮ್
ಅದು ನಮಗೆ ಆದಷ್ಟು ನಮ್ಗೆ ಕಷ್ಟ ಆಗಲಿ, ನಮಗೆ ತುಂಬ ಹೊಂದ್ಕೊಂಡು ಹೋದ್ಲು, ತುಂಬ ಖುಷಿ ಆಗ್ತಾಯಿದೆ.
ಓಕೆ.
ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ ಅಂತ ಖುಷಿ ಆಗ್ತಾಯಿದೆ.
ಸೊ ವೀಕ್ಷಕರು, ಅದಕ್ಕೆ ಹೇಳೋದು ಅಲ್ವಾ, ತವ್ರ ಮನೆಯಲ್ಲಿ ಸಂಸ್ಕಾರ ಕಲಿಸಿದ್ದಾರೆ, ಹಾಗಾಗಿ ನನಗೆ ಆರಾಮಾಗಿದೆ ಅಂತ ಹೇಳ್ತಿದ್ದಾರೆ. ನಾವೆಲ್ಲರೂ ಕೇಳ್ಕೊಳ್ಳೋದೇ ಅದನ್ನ.
ಹೌದು,
ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರ ಕಲಿಸ್ಬಿಟ್ರೆ ನಾಳೆ ಬೇರೆ ಮನೆಯಿಂದ ನಮ್ಮ ಮನೆಗೆ ಬರುವಂಥ ಮಕ್ಕಳು ಕೂಡ ಸಂಸ್ಕಾರವಂತರಾಗೇ ಆಗಿರ್ತಾರೆ. ಇದೇ ಅಲ್ವಾ ಬೇಕಾಗಿರುವಂಥದ್ದು?
ಅವರು ಖುಷಿ, ಹೌದು, ಅವರು ಖುಷಿಯಾಗಿರ್ತಾರೆ.
ನಿಜ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಇವಾಗ ಸ್ಮಾರ್ಟ್ ಸೊಸೆ ಇದಕ್ಕೇನು ಉತ್ತರ ಕೊಡ್ತಾರೆ ಅಂತ ಹೇಳಿ ಮ್ಯಾಮ್. ಈ ದೊಡ್ಡವ್ರು ಏನೋ ಹೇಳಿದ್ರೆ ಅನುಭವಕ್ಕೆ ಹೇಳ್ತಾರೆ ಅಂತ ನಾವು ಅನ್ಕೊಂಡು ಮುಂದುವರಿಯೋದು ಹೇಗಿರುತ್ತೆ, ಅಥವಾ ಓಹ್ ನಮಗೆ ಹೇಳ್ಕೊಡ್ತಾರಲ್ಲ ಇವರು, ನಮಗೆ ಕಲ್ಸಿರಲ್ವ ನಮ್ಮ ಮನೆಯಲ್ಲಿ ಅಂತ ಉಲ್ಟಾ ಹೊಡೆಯೋದು ಹೇಗಿರುತ್ತೆ?
ಹಾಂ, ನಮ್ಮ ಮನೇಲಿ ಅಮ್ಮ ಅಂದರೆ ಅತ್ತೆ ಅವರು.
ಹ್ಮ್
ಅವರು ನನ್ನನ್ನು ಚೆನ್ನಾಗಿ ನೋಡ್ಕೋತಾರೆ, ಮತ್ತು ಅವರು ಸಪೋರ್ಟಿವ್ ಆದಾರೆ, ಮತ್ತು ಸಪೋರ್ಟ್ ಮಾ ಎಲ್ಲಕ್ಕೂ ಪ್ರೀತಿ ಕಾಳಜಿಯಿಂದ ನೋಡ್ಕೋತಾರೆ. ಮತ್ತು ಇದು ನಮ್ಮ ತವ್ರ ಮನೆಯಿಂದ ಅಂದರೆ ನಮ್ಮ ತಂದೆ ತಾಯಿ ಹೇಳಿಕೊಟ್ಟಿರ್ತಂಥ ಸಂಸ್ಕಾರ ಸರ್.
ಹ್ಮ್ ಹ್ಮ್
ನಾನು ಮತ್ತೊಂದು ಮನೆಗೆ ಬಂದು ಹೊಂದ್ಕೊಂಡು ಹೋಗ್ತಾ ಇರೋದು, ಅವ್ರು ಕೊಟ್ಟಿದ್ದ ಪ್ರೀತಿ ಕಾಳಜಿನೇ ನಾನು ಇಲ್ಲಿ ತೋರಿಸೋದು.
ನಿಜ ನಿಜ. ಅನುಭವಕ್ಕೊಂದು ಮಾತು ಹೇಳ್ತಾರೆ ಅಂತ ಅನ್ಕೊಂಡು ನಾವನ್ನ ಸ್ವೀಕಾರ ಮಾಡೋದು ಹೇಗಿರುತ್ತೆ? ಅಯ್ಯೋ ಇವ್ರು ನನಗೆ ಹೇಳ್ತಾರಲ್ಲಪ್ಪ, ನಮಗೆ ಗೊತ್ತಿಲ್ವಾ ಅಂತ ನೆಗೆಟಿವ್ ಆಗಿ ತಗೊಳ್ಳೋದು ಹೇಗಿರುತ್ತೆ ಅಲ್ವಾ?
ಸರ್, ಹಿರಿಯರು ಹೇಳಿದ ಮಾತನ್ನು ನಾವು ಸ್ವಲ್ಪ ಕೇಳಬೇಕು. ಆದರೆ ನಮಗೆ ತಾಳ್ಮೆ ಮುಖ್ಯ ಸರ್, ಜೀವನದಲ್ಲಿ ತಾಳ್ಮೆ ಮುಖ್ಯ. ಅವ್ರು ಏನೇ ಹೇಳಿದ್ರು ಸ್ವಲ್ಪ ತಾಳ್ಮೆಯಿಂದ ಕೇಳಿಸ್ಕೊಂಡು ಆಮೇಲೆ ನಾವು ಅದನ್ನ ಪಾಸಿಟಿವ್ ಆಗಿ ತಗೊಂಡು ಆಮೇಲೆ ಅವ್ರಿಗೆ ಅವರ ಹಿರಿಯರು ಅದಾರಲ್ಲ, ಅವರ ಸ್ಥಾನಕ್ಕೆ ಗೌರವ ಕೊಟ್ಟು ನಾವು ಉತ್ತರ ಕೊಡಬೇಕು ಅನ್ನೋದು ನಂದು ಅನಿಸಿಕೆ ಸರ್.
ಓಕೆ, ಸೊ ಇಲ್ಲಿ ಅಂದರೆ ಒಟ್ಟಿನಲ್ಲಿ ಈಗ ಅತ್ತೆ ಸೊಸೆ ಮಧ್ಯೆ ಇರುವಂಥ ಬಾಂಡೇ ಸ್ಟ್ರಾಂಗ್ ಆಗಿರಬೇಕು ಗಂಡ ಹೆಂಡತಿ ಬಾಂಡ್ಗಿಂತ ಬಂಧಕ್ಕಿಂತ.
ಹಾಂ, ಗಂಡ ಹೆಂಡತಿಗಿಂತ ಅತ್ತೆ ಸೊಸೆ ಹೊಂದಾಣಿಕೆ ಭಾಳ ಮುಖ್ಯ ಸರ್.
ಸಂತೋಷ. ಸೊ ತಾಳ್ಮೆ ಇರಬೇಕು, ಸಕಾರಾತ್ಮಕವಾಗಿ ತಗೊಳ್ಬೇಕು. ನಾವು ಅದೇ ಹೇಳಿದ್ರಲ್ವಾ ಅಂತ ನಾವು ನೆಗೆಟಿವ್ ಆಗಿ ನಕಾರಾತ್ಮಕವಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರೆ ಸಂಸಾರ ಛಿದ್ರ ಛಿದ್ರ ಆಗುತ್ತೆ. ಸೊ ಒಗ್ಗೂಡಿಸೋದು ನಮ್ಮ ಕೈಯಲ್ಲೇ ಇದೆ. ಸೊ ಒಗ್ಗೂಡಿಸುವಂಥ ಮಾತನ್ನೇ ಹೇಳಿದ್ದಾರೆ. ಸೊ ಇದು ಮಾತಾಯಿತು. ಮುಂದಿನ ಹಂತದಲ್ಲಿ ಒಂದು ಒಳ್ಳೆ ಆಟ ಆಡೋರು ಇದ್ದಾರೆ, ಸ್ಮಾರ್ಟ್ ಮೋಜಿನ ಆಟ. ಸೊ ಅದನ್ನು ಆಟ ಆಡ್ಸೋಣ. ಸೊ ಸದ್ಯಕ್ಕೊಂದು ಬ್ರೇಕ್ ತಗೊಳ್ಳೋಣ. ನೀವು ಕೂಡ ಆರಾಮಾಗಿ ಎಂಜಾಯ್ ಮಾಡ್ತಾ ಇರಿ, ಮಾಹಿತಿ ಮನರಂಜನೆ ಎಲ್ಲವನ್ನೂ ಪಡೀರಿ ಅಂತ ಹೇಳ್ತೀನಿ. ಸೊ ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ ತಮಗೆಲ್ಲ. ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ಸೊ ಮುಂದಿನ ಹಂತ ಸ್ಮಾರ್ಟ್ ಮೋಜಿನ ಆಟ. ಸೊ ಅತ್ತೆ ಸೊಸೆ ಹೇಗೆ ಈ ಆಟ ಆಡ್ತಾರೆ ಅನ್ನೋದೇ ಇಲ್ಲಿ ನಾವೆಲ್ಲರೂ ಕುತೂಹಲದಿಂದ ಕಾಯ್ತಾ ಇರುವಂಥದ್ದು. ಆಟ ಏನಪ್ಪಾ ಅಂತಂದ್ರೆ, ಇವರು ಯಾಕಂದ್ರೆ ನಾವಿರುವಂಥದ್ದು ಬೆಳಗಾವಿಯಲ್ಲಿ ಅಲ್ವಾ? ಸೊ ಬೆಳಗಾವಿ ಬಗ್ಗೆ ಏನೇನು ವಿಷಯಗಳು ಇವ್ರಿಗೆ ಇಷ್ಟ ಆಗಿದೆ ಅಥವಾ ಯಾವುದು ಫೇಮಸ್ ಇದೆ ಅನ್ನುವಂಥ ಅಷ್ಟೂ ವಿಷಯಗಳನ್ನು ಅರವತ್ತು ಸೆಕೆಂಡಲ್ಲಿ ಫಟಾ ಫಟಾ ಫಟ ಫಟ ಅಂತ ಬರಿಬೇಕು. ಸೊ ಅರವತ್ತು ಸೆಕೆಂಡ್ಸಲ್ಲಿ ಯಾರು ಜಾಸ್ತಿ ಬರೀತಾರೋ ಸೊ ಅವರು ಈ ಆಟದಲ್ಲಿ ಗೆಲ್ತಾರೆ. ಸೊ ವೀಕ್ಷಕರೇ ಬನ್ನಿ ಹಾಗಾದ್ರೆ. ಸೊ ನತ್ತಾಕೊಂಡು ಗತ್ತಲ್ಲಿ ಕೂತಿರೋ ಅತ್ತೆ ಹೇಗೆ ಪರ್ಫಾರ್ಮ್ ಮಾಡ್ತಾರೆ, ಹಾಗೇನೆ ಅದೇ ನತ್ತನ್ನ ಹಾಕೊಂಡು ಮೆತ್ತಗೆ ಕೂತಿರೋ ಸೊಸೆ ಸೊ ಅವ್ರು ಹೇಗೆ ಆಡ್ತಾರೆ ಅಂತ. ಸೊ ಪ್ರಾಪರ್ಟೀಸ್ ಕೊಡ್ತಾ ಇದ್ದೀನಿ ಮೇಡಮ್, ಇದನ್ನ ನೀವು ಇಟ್ಕೊಳ್ಳಿ. ಓಕೆ, ಇದನ್ನ ನೀವು ತಗೊಳ್ಳಿ. ಸೊ ಗೊತ್ತಾಯ್ತಲ್ವಾ?
ಓಕೆ
ನಾನು ಹೇಳ್ತೀನಿ ಇವಾಗೆ ಅಲ್ಲ, ನಾನು ಹೇಳ್ತೀನಿ ಬೆಳಗಾವಿ ಬಗ್ಗೆ ನಿಮಗೆ ಏನೇನು ಇಷ್ಟ, ಜೊತೆಗೆ ಯಾವ್ಯಾವ್ದು ಫೇಮಸ್ ಅನ್ನೋ ವಿಷಯಗಳು ಗೊತ್ತಿದೆ ಅಲ್ವಾ, ಅದನ್ನ ನೀವು ಟಕ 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 ಅಂತ ಬರಿತಾ ಹೋಗ್ಬೇಕು.
okay
ಮತ್ತೆ ನಾನು ಓದೋ ಥರ ಇರಲಿ ಅದು, ಅಂದ್ರೆ ಅಷ್ಟು ಚಂದವಾಗಿ ಬರೀರಿ ಅಂತ ಹೇಳ್ತಾ ಇದ್ದೀನಿ.
ಓಕೆ ಓಕೆ ಸರ್.
ಓಕೆನಾ?
okay okay
ಶುರುನಾ ಹಾಗಾದ್ರೆ? so ಚಾಲು ಮಾಡ್ರಿ.
ಹಾಂ, ಮಾಡಿರಿ.
ಓಕೆ, ಸೊ ಟೈಮ್ ಶುರು ಮಾಡ್ತಾ ಇದ್ದೀನಿ, ನಿಮ್ಮ ಸಮಯ ಶುರು ಆಗ್ತದೆ ಈಗ.
ಓಕೆ.
ಹತ್ತಿರ ಬರಿಬೇಕ್ರಿ, ಲಘು ಲಘು ಬರಿಬೇಕ್ರಿ ನೀವು, ಬೇಗ ಬೇಗ ಟೈಮ್ ಓಡ್ತಿದೆ.
okay okay okay
ಎಸ್ ವೀಕ್ಷಕರೇ, ನೋಡೋಣ. ಬೆಳಗಾವಿಗೆ ಬಂದಿದ್ದೀವಿ, ನಮಗೆ ಗೊತ್ತಿರೋದು ಒಂದಷ್ಟು ವಿಷಯಗಳು. ಸೊ ಗೊತ್ತಿಲ್ಲದೆ ಇರೋದು ಇನ್ನೇನೇನು ಆಚೆ ಬರುತ್ತೆ ಅತ್ತೆ ಸೊಸೆಯಿಂದ ತಿಳ್ಕೊಳ್ಳೋಣ. ಅತ್ತೆಯವರ ಬರಿಬೇಕ್ರಿ ಜಲ್ದಿ ಜಲ್ದಿ. ಇಪ್ಪತ್ತು ಸೆಕೆಂಡ್ ಆಯಿತು, ಬೇಗ ಟಕ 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 ಬರಿಬೇಕು. ಮೂವತ್ತು ಸೆಕೆಂಡ್ ಆಯಿತು, ಇನ್ನು ಉಳಿದಿರೋಂಥದ್ದು ಬರೀ ಮೂವತ್ತು ಸೆಕೆಂಡು. ಬೇಗ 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 ಓಡ್ತಿದೆ ಓಡ್ತಿದೆ ಓಡ್ತಿದೆ.
ಟೈಮ್ ಓಡ್ತಿದೆ, ಹತ್ರ ಹತ್ರ ನಲವತ್ತೈದು ಸೆಕೆಂಡ್ ಮುಗೀತು. ಇನ್ನು ಕೇವಲ ಉಳಿದಿರುವಂಥದ್ದು ಬರೀ ಹತ್ತು ಸೆಕೆಂಡು. ಜೋರ್ ಮಾಡಿ, ಸ್ವಲ್ಪ ಬೇಗ. ಲಾಸ್ಟ್ ನಾಲ್ಕು, ಮೂರು, ಎರಡು, ಒಂದು, ಟೈಮ್ ಅಪ್. ಸೊ ವೀಕ್ಷಕರು ತಗೋಣ. ಅತ್ತೆ ಏನೋ ಉಗಿ ಬಂಡಿ ತರ ಬಿಡ್ತಾನೇ ಇದ್ರು, ಏನ್ ಬಿಟ್ಟಿದಾರೋ ನೋಡೋಣ. ಓಕೆ, ಈ ಕಡೆ ಸೊಸೆಯವ್ರದ್ದು ತಗೊಳ್ಳೋಣ. ಸೊಸೆಯವರು ಸ್ವಲ್ಪ ಚಂದವಾಗಿ ಬರ್ದಿದ್ದಾರೆ ಓದೋ ಥರ.
ಅದು ಚೆನ್ನಾಗಿ ಚಂದ ಆಗುತ್ತೆ. ಅವಳು ಹೇಳಿ ಕೇಳಿ ಟೀಚರ್ ಸ್ಕೂಲಲ್ಲಿ ಕೆಲಸ ಮಾಡ್ತಾಯಿತ್ತು, ಅದಕ್ಕೆ ಚೆನ್ನಾಗಿ ಬರ್ತಿದ್ದಾಳೆ ಅವಳು.
ಹಾ ಹಾ ಹೌದೇನ್ರಿ ಟೀಚರ್ ಏನ್ರಿ ನೀವು?
ಹೌದು ಸರ್, ನಾನು ಸ್ಕೂಲಲ್ಲಿ ಕೆಲಸನೂ ಮಾಡಿದ್ದೀನಿ, ಕಾಲೇಜಲ್ಲಿ ಲೆಕ್ಚರ್ ಆಗಿನೂ ಕೆಲಸ ಮಾಡಿದ್ದೀನಿ. ಆದರೆ ಈಗ ನಾನು ಮಗು ಸಲುವಾಗಿ ನಾನು ಕೆಲಸ ಮಾಡ್ತಾ ಇಲ್ಲ ಸರ್.
ಯಾವ ಚಲೋ ಐತ್ರಿ, ಮನೆ ನಿಭಾಯಿಸೋದು ಶಾಲೆ ಮಕ್ಕಳು ನಿಭಾಯಿಸೋದು?
ಸರ್ ಎರಡೂ ಒಂಥರ ಚೆನ್ನಾಗಿದೆ ಸರ್. ಅದೇ ಆದರೆ ಇದು ಹೊಸ ಫೇಸು ನನಗೀಗ ಮಕ್ಕಳದ್ದು.
ಓಕೆ,
ಅದು ನಾನು ಟೀಚರಾಗಿ ವರ್ಕ್ ಮಾಡಿದ್ದು ಅದು ಒಂಥರ ಖುಷಿ ಸರ್ ನನಗೆ.
ಸೊ ಒಟ್ಟಿನಲ್ಲಿ ಎರಡು ಎಂಜಾಯ್ ಮಾಡ್ತೀರಿ,
ಹೇಳ್ತಾ ಎಂಜಾಯ್ ಎಂಜಾಯ್ ಮಾಡ್ತಾ ಇದ್ದೀನಿ ಸರ್.
ಸಂತೋಷ. ಫಸ್ಟ್ ಈಗ ನೀವು ಬರ್ದಿದ್ದೀರಲ್ಲ ಅದನ್ನು ಓದೋಣ.
ಓಕೆ ಸರ್, ಆಯಿತು.
ಓಕೆ, ಸೊ ಫಸ್ಟ್ ಅತ್ತೆ ಏನೇನು ಬರ್ದಿದ್ದಾರೆ ಅಂತ. ಕಿತ್ತೂರು ಚೆನ್ನಮ್ಮನ ನಾಡಿದು ಹೆಮ್ಮೆಯ ವಿಷಯ ಅಂತ ಬರ್ದಿದ್ದಾರೆ. ಎಸ್, ಕೊಡೋಣ ಅದಕ್ಕೊಂದು ಪಾಯಿಂಟು. ಕುಂದಾನಗರಿ ಅಫ್ಕೋರ್ಸ್ ಅಲ್ವಾ, ನಾವು ಸ್ಟಾರ್ಟಿಂಗ್ ಕುಂದಾನಗರಿ ಕುಂದಾನಗರಿ ಅಂತ, ಬಟ್ ಕುಂದ ಕೊಡ್ತಾರ್ರಿ ನಮ್ಗೆ ಅವರು, ರೆಡಿ ಮಾಡಿಟ್ಟಿದ್ದಾರೆ, ಕೊಡ್ತಾರೆ.
ಕುಂದಾದ್ಮೇಲೆ
ಸೊ ಅದು ಕರೆಕ್ಟ್ ಆಗಿದೆ. ಲಾಡು ಪ್ರಸಿದ್ಧ ಇದೆ, ಉಂಡಿ ಪೇಡ ಇವೆಲ್ಲ ರುಚಿಕರವಾಗಿರುತ್ತೆ ಅಂತ ಬರ್ದಿದ್ದಾರೆ. ಇವೆಲ್ಲ ಮಾಡ್ತಿರೋ ನೀವೆಲ್ಲ ಸುಮ್ಮ ಬರ್ದಿದ್ದೀರಾ?
ಹೌದು ಮಾಡ್ತೀವಿ, ಹಬ್ಬಕ್ಕೆ ಮಾಡ್ತೀವಿ, ಕಂಪಲ್ಸರಿ ಮಾಡ್ತೀವಿ.
ಆಮೇಲೆ ಲಾಸ್ಟ್ ಪಾಯಿಂಟ್ ಬರ್ದಿದ್ದಾರೆ, ಸಂಗೊಳ್ಳಿ ರಾಯಣ್ಣ ಅವರ ಹೆಸರನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ಒಟ್ಟಿನಲ್ಲಿ ನಾಲ್ಕು ಪಾಯಿಂಟ್ ಅತ್ತೆ ಮೆನ್ಷನ್ ಮಾಡಿದ್ದಾರೆ. ಇನ್ನು ಚಂದವಾಗಿ ಬರ್ದಿರೋ ಸ್ಮಾರ್ಟ್ ಸೊಸೆ ಏನು ಬರ್ದಿದ್ದಾರೆ ನೋಡೋಣ. ಸೊ ಬೆಳಗಾವಿ ಕುಂದಾನಗರಿ, ಸೊ ಇದು ಕಾಮನ್ ಪಾಯಿಂಟ್ ಆಯ್ತು, ಬರ್ದಿದ್ದಾರೆ ಅತ್ತೆ ಕೂಡ. ಇಲ್ಲಿ ಕಮಲ ಬಸ್ತಿ ಇದೆ, ಸುವರ್ಣ ವಿಧಾನಸೌಧ ಇದೆ, ವಡಾಪಾವ್ ಇದೆ, ಬೇಲ್ಪುರಿ ಇದೆ, ಪಾನಿಪುರಿ ಇದೆ, ಪಾವ್ ಭಾಜಿ ಇದೆ, ಆಮೇಲೆ ಎಳ್ಳೂರಗಡ ಇದೆ, ಆಮೇಲೆ ಫೋರ್ಟ್ಗಳಿದೆ, ಇದೆಲ್ಲದಕ್ಕೂ ಪ್ರಸಿದ್ಧ ಅಂತ ಬರ್ದಿದ್ದಾರೆ. ಸೊ ಈ ಪಾಯಿಂಟ್ಸ್ ಎಷ್ಟು ಅಂದ್ರೆ ಅತ್ತೆ ಬರ್ದಿರೋದು ನಾಲ್ಕು, ಐದು, ಆರು, ಅಂದ್ರೆ ಉಂಡಿ ಬೇರೆ, ಪೇಡ ಬೇರೆ, ಲಾಡು ಬೇರೆ ಲೆಕ್ಕ ಹಾಕಿದ್ರೆ ಏಳು ಪಾಯಿಂಟ್ ಇದೆ. ಇಲ್ಲಿ ಇವ್ರು ಬರ್ದಿರೋದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ದಾಟಿ ಬಿಡ್ತಾರೆ ಸೊಸೆ ಗೆದ್ರು ಇಲ್ಲಿಗೆ. ಆ ಸೊ ಖುಷಿ ಏನಪ್ಪಾ ಅಂದ್ರೆ ಕಾಮನ್ ಆಗಿ ಕುಂದಾನಗರಿ ಅಂತ ಬರ್ದಿದ್ದಾರೆ. ಸೊ ಆ ಎರಡು ವಿಷಯಕ್ಕೆ ಸೊ ಕಾಮನ್ ಆಗಿದ್ದಾರೆ. ಬಟ್ ಆದ್ರೂ ನಿಮ್ ಸ್ಮಾರ್ಟ್ ಸೊಸೆನೇ ಗೆದ್ದಿದ್ದಾರೆ.
ಅದು ಅದಾಯ್ತು, ವೆಲ್ಡನ್ ವೆಲ್ಡನ್ ವೆಲ್ಡನ್.
ಚಲೋ ಚಲೋ ಗೆದ್ದು ಬಿಡ್, ಹಂಗೆ ಹೇಳ್ಬಾರ್ದು ನೀವು, ಚಲೋ ಆಡ್ದಿವ ನೀನು.
ಚಲೋ ಆಡ್ದಮ್ಮ, ಚಲೋ ಆಡ್ದೆ.
ಸೊ ವೀಕ್ಷಕರೇ, ಆಟದ ಉದ್ದೇಶ ಗೊತ್ತಲ್ವಾ? ಸೊ ನಾವು ಈ ಆಟ ಆಡಿಸುವಂಥದ್ದೇ ಅತ್ತೆ ಸೊಸೆರ ಮಧ್ಯೆ ಒಂದು ಬಾಂಧವ್ಯ, ಪ್ರತಿ ಕ್ಷಣನೂ ಇದೇ ರೀತಿ ಆಗಿರಲಿ, ಅದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳುವಂಥ ಒಂದು ಒಂದು ಒಳ್ಳೆ ಸದುದ್ದೇಶ. ಸೊ ಬಹುಶಃ ಈ ಆಟ ನಿಮಗೂ ಖುಷಿ ಕೊಟ್ಟಿದೆ ಅಂತೀನಿ. ಅತ್ತೆಯವರು ಎಂಜಾಯ್ ಮಾಡಿದ್ರಲ್ರಿ?
ಓ ಖುಷಿ ಆಯ್ತು, ತುಂಬ ಖುಷಿ ಆಯಿತು.
ನೀವು ರೀ ಎಲ್ಲ ಎಂಜಾಯ್ ಮಾಡಿದ್ರಿ?
ಫುಲ್ ಎಂಜಾಯ್ ಮಾಡಿದ್ರಿ. ಹೌದು ಸರ್.
ಅದು ಮುಖ್ಯ ಒಂದು ಪಾಯಿಂಟ್ ಬಿಟ್ಟಿರಿ ನೀವು ಇಬ್ರು.
ಏನು ಸರ್?
ನೋಡ್ರಿ, ಇದು ನಿಮ್ದು ಹೌದಿಲ್ರಿ?
ಹೌದು.
ಈ ಪಾಯಿಂಟ್ನೇ ನೀವು ಒಳ್ಳೆ ಅತ್ತೆ ಸಿಕ್ಕೋರಂತ ಬರ್ದಿಲ್ಲ, ನೀವು ಇದ್ರಾಗ ಒಳ್ಳೆ ಸೊಸೆ ಸಿಕ್ಕೋರಂತ ಬರ್ದಿಲ್ಲ.
ಹಾಂ ಇದು ಅದು
ಇವ್ರು ಯಾಕೆ ಬರ್ದಿಲ್ಲ ಅಂದ್ರೆ ಎದ್ರಿಗೆ ಕೂತಾರಲ್ಲ ಅವ್ರವ್ರೇ ಹೇಳ್ಕೊಂಡ್ಬಿಟ್ಟಿದ್ದಾರೆ ನಿಮ್ಗೆ.
ಇದು ಅದೇ
ಸೊ ವೀಕ್ಷಕರೇ, ಆಟ ಆಡಿದ್ದಾಯಿತು. ಸೊ ಬೆಳಗಾವಿ ಬಗ್ಗೆ ಅವ್ರವ್ರಿಗೆ ಗೊತ್ತಿರೋ ವಿಷಯಗಳನ್ನು ಬರೆದಿದ್ದು ಆಯಿತು. ಸೊ ಇದು ಸ್ಮಾರ್ಟ್ ಮೋಜಿನ ಆಟ ಆಗಿತ್ತು. ಸೊ ಮುಂದಿನ ಹಂತದಲ್ಲಿ ಒಂದು ಒಳ್ಳೆ ಅದ್ಭುತವಾದಂತಹ ಹಾಡುಗಳನ್ನು ಹಾಡ್ತಾರೆ, ಸ್ಮಾರ್ಟ್ ಸಿಂಗಿಂಗ್. ಸೊ ಅದನ್ನು ಕೂಡ ನೀವು ಎಂಜಾಯ್ ಮಾಡಿ. ಸದ್ಯಕ್ಕೆ ನಾವು ತಗೊಳ್ಳೋಣ ಒಂದು ಚಿಕ್ಕ ವಿರಾಮ. ಸೊ ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ ತಮಗೆ. ನೀವು ನೋಡ್ತಾ ಇದ್ದೀರಿ ಸ್ಮಾರ್ಟ್ ಸೊಸೆಯಂದಿರು. ಸೊ ಈಗಿನ ಹಂತ ಅಂದರೆ ಮುಂದಿನ ಹಂತ ಇರುವಂಥದ್ದು ಸ್ಮಾರ್ಟ್ ಸಿಂಗಿಂಗ್. ಅತ್ತೆ ಸೊಸೆ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಮಾತಾಡ್ತಿದ್ದಾರೆ, ಎಲ್ಲವೂ ಆಯಿತು. ಹಾಡು ಹಾಡಬೇಕಲ್ಲ, <laughs> ಸೊ ಅದಕ್ಕೆ ಇರುವಂಥದ್ದು ಈ ಸುತ್ತು ಸ್ಮಾರ್ಟ್ ಸಿಂಗಿಂಗ್. ಹಾಡ್ತೀರಿ ಅಲ್ವಾ ನೀವು?
ಹೌದು ಸರ್, ಸ್ವಲ್ಪ ಹಾಡ್ತೀವಿ, ಅಭ್ಯಾಸ ಇದೆ.
ಅಭ್ಯಾಸ ಇದೆ. ನೀವು ಗುನುಗ್ತೀರಲ್ವಾ?
ಹ್ಞೂ, ಯಾವಾಗ ಯಾವಾಗ ರೀ.
<laughs> ಸೊ ವೀಕ್ಷಕರೇ, ಇಲ್ಲಿ ನಾನು ಮೂರು ಹಾಡುಗಳ ಚರಣನ ಹಾಡ್ತೀನಿ. ನಾನೊಂದು ಚರಣ ಹಾಡ್ತಿದ್ದ ಹಾಗೇನೆ ನೀವು ಅದನ್ನ ಗೆಸ್ ಮಾಡಿ ಗೊತ್ತಾದ ತಕ್ಷಣ ನೀವು ಹಾಡೋಕೆ ಶುರು ಮಾಡ್ಬೇಕು ನನ್ನೊಟ್ಟಿಗೆ. ಬಟ್ ನಿಮ್ಮಿಬ್ಬರಲ್ಲಿ ಯಾರು ಫಾಸ್ಟ್ ಆಗಿ ಫಸ್ಟ್ ಅದನ್ನ ಗೆಸ್ ಮಾಡಿ ಹಾಡೋಕೆ ಶುರು ಮಾಡ್ತೀರೋ ಅವ್ರು ವಿನ್ ಆದಾಗೆ ಲೆಕ್ಕ. ಓಕೆನಾ? ಶೋರಾ? ಶುರು ಮಾಡ್ಲಾ ಹಾಗಾದ್ರೆ?
ಶುರು ಮಾಡಿ.
ಸೊ ವೀಕ್ಷಕರೇ, ಶುರು ಮಾಡ್ತಾ ಇದ್ದೀವಿ ಸ್ಮಾರ್ಟ್ ಸಿಂಗಿಂಗ್. ಮೊದಲೇ ಹಾಡು ಈ ರೀತಿಯಾಗಿದೆ. ಮಳೆಯಲ್ಲೂ ನಾ, ಬಿಸಿಲಲ್ಲೂ ನಾ, ಚಳಿಯಲ್ಲೂ ನಾ ಜೊತೆ ನಡೆಯುವೆ, ಹಸಿವಲ್ಲೂ ನಾ, ಆ
ನೀನೇ ನೀನೇ ನನಗೆಲ್ಲ ನೀನೇ,
ಎಲ್ಲ ನೀನೇ,
ನೀನೇ
ಮಾತು
ಮತ್ತು ನೀನೇ,
ತೂ ನೀನೇ
ನೀನೇ,
ಮನಸ್ಸೆಲ್ಲ
ಸೆಲ್ಲ ನೀನೇ,
ಮನಸ್ಸೆಲ್ಲ ನೀನೇ,
ನೀನೇ, ನಿನ್ನಗಿಂತ ತುಂಬ ನಿನ್ನ
ನನ್ನ ಎದೆಯ ತುಂಬ ನಿನ್ನ ಪ್ರೀತಿ ತಾನೇ, ನೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳಿ ಜಾಣೆ, ನೀನೇ ನೀನೇ.
ತಾನೇ ನೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳಿ ನೀನೇ ನೀನೇ ನನಗೆಲ್ಲ ನೀನೇ.
ಬರ್ಲಿ ಹಾಗಾದ್ರೆ ಸೊಸೆಗೊಂದು ಚಪ್ಪಾಳೆ, ಜೊತೆಗೊಂದು ಪಾಯಿಂಟ್. ನೀನೇ ನೀನೇ ಅಂತ ನಿಮ್ಮ ಯಜಮಾನ್ರಿಗೆ ಹೇಳಿದ್ರ?
ಹೌದು ಸರ್, ಅವ್ರಿಗೇನೆ.
<laughs> ಓಕೆ, ಸೊ ಮುಂದಿನ ಹಾಡು ಈ ರೀತಿಯಾಗಿದೆ, ಕೇಳಿಸ್ಕೊಳ್ಳಿ.
ಹಾಂ.
ನೀವು ಗೆಲ್ಬೇಕು, ನತ್ ಹಾಕೊಂಡಿದ್ದೀರಿ, ಗತ್ತಿದೆ, ಹಾಡ್ಬೇಕು ಇವಾಗ ನೀವು, ಓಕೆನಾ?
ಹ್ಞೂ.
ತಂಪು ತಂಗಾಳಿಯು ತಂದಾನ ಹಾಡಿತು ಕೇಳೋಕೆ ನಾ ಹೋದರೆ, ನಿನ್ನ ಈ ಸರಿಗಮ ಕೇಳಿತು, ಸಮ ಸಮ ಹಂಚಿತು,
ಬಲೆ ಬಲೆ ಚಂದದ ಚಂದುಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಗಳಿಂದಾನೆ ತಾನೇ ಊರೆಲ್ಲ ಹೊಂಬೆಳಕು,
ನೀನು ಹೆಜ್ಜೆಯ ಇಟ್ಟಲ್ಲೆಲ್ಲಾಲಿ ಕಾಲಾಡಿ ಹೂವಾಗಿ ಬರಬೇಕು. ಸೊ ಬರ್ಬೇಕು ಬರ್ಬೇಕು, ಚಪ್ಪಾಳೆನೋ ಬರ್ಬೇಕು, ಜೊತೆಗೆ ಪಾಯಿಂಟ್ ಬರ್ಬೇಕು ಸೊಸೆಗೆ. ಸೊ ಎರಡು ಪಾಯಿಂಟ್ ಗೆದ್ದಿದ್ದಾರೆ.
ಆಯ್ತಾಯ್ತು, ಓಕೆ, ಆಯ್ತಾಯ್ತು,
ಆದ್ರೂ ಮೂರನೇ ಹಾಡು ಆಡ್ತೀನಿ. ಏನಂದ್ರೆ ಮೂರನೇ ಹಾಡು ನೀವು ಗೆಸ್ ಮಾಡಿದ್ರೆ ನಿಮ್ಮನ್ನೇ ಗೆಲ್ಸ್ಬಿಡ್ತೀನಿ ನಾನು. ಹಾಗಾಗಕ್ಕಾಗಲ್ಲ, ನೋಡೋಣ, ಟ್ರೈ ಮಾಡೋಣ ಹೇಗೆ ಮಾಡ್ತಾರೆ ಅಂತ.
ಟ್ರೈ ಮಾಡಿ.
ಕೇಳಿಸ್ಕೊಳ್ಳಿ. ಮುಂದಿನ ಹಾಡು ಈ ರೀತಿಯಾಗಿದೆ.
ಆಯ್ತು ಆಯ್ತು.
ಹೊಸದು ತೀರ ಹೊಸದು ಒಲವ ಮಿಡಿತ ಹೊಸದು, ಸುಖದ ಅರ್ಥ ತಿಳಿದೆ, ಬಾರೆನ್ನ ರಾಜ ಅದರ ಸೊಗಸು ಸವಿದೆ, ಮನಸ್ಸು ಹಾಡಿದೆ ಹಾಡಿದೆ ನಿನ್ನನು ಕೇಳಿದೆ ಎಂದು ಕಲ್ಯಾಣ, ಕನಸು ಕಣ್ಣಲ್ಲಿ ತುಂಬಿದೆ ಮೆಲ್ಲಗೆ ಹೇಳಿದೆ ಎಂದೇ ಆಗೋಣ. Oh my love, oh my love. ಸಿಗ್ತಾ ಇಲ್ಲ, ಬರ್ತಾ ಇದೆ
ಬರ್ತಾ ಇಲ್ಲ, ಸಿಗ್ತಾ
ಅದೇ ಬರ್ತಾ ಇದೆ, ಬರ್ತಾ ಇದೆ, ಇದಾಗ್ತಿದೆ.
ಬರ್ತಾ ಇದೆ, ಗಂಟ್ಲಲ್ಲಿ ನಿಂತ್ಕೊಂಡಿದೆ, ಆಚೆ ಬರ್ತಾ ಇಲ್ಲ ಅದು. ಬೇಗ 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 ಬೇಗ.
ಸರ್, ಬರ್ತಾ ಇದೆ, ಫಸ್ಟ್ ಲೈನ್ ಗೊತ್ತಾಗ್ತಾ ಇಲ್ಲ
ಇನ್ನು ನಿಮಗೆ ಹಿಂಟ್ ಕೊಡ್ತೀನಿ. ಲಾ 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 ಲಾ.
ನೆನಪ ಬರ್ತಾ ಇಲ್ಲ ಅದು. ಫಸ್ಟ್ ಲೈನ್ ಮ್ಯೂಸಿಕ್ ಗೊತ್ತಾಗ್ತಾ ಇದೆ, ಎಲ್ಲ ಗೊತ್ತಾಗ್ತಿದೆ,
ಟೆನ್ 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 ಟೆನ್
ಗೊತ್ತಾಗ್ತದೆ, ಸ್ವಲ್ಪ ನೆನಪಾಗಿ ಬರ್ತಾ ಇದೆ.
ಲೈನು
ಲಾ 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 ಲಾ.
ಇಲ್ಲಿ ತನಕ ಇದೆ, ಗೊತ್ತಾಗ್ತಾ ಇಲ್ಲ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ
ಇರೋ ಸುಖ ಗೊತ್ತೇ ಇರ್ಲಿಲ್ಲ.
ಗೊತ್ತೇ ಇರಲಿಲ್ಲ.
ಇರಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಅಂತೀಯ, ಬಾಂತೀಯ,
ಹ್ಞೂ ಅಂತೀಯಾ, ಹ್ಞೂ ಹ್ಞೂ ಅಂತೀಯಾ, ಬಾಂತೀಯಾ,
ಅಂತೀಯ ಕಾಂತೀಯ
ತಾಂತೀಯ.
ಕಾಂತೀಯಾ.
ಅತ್ತೆನೂ ಹಾಡ್ಲಿಲ್ಲ, ಸೊಸೆನೂ ಹಾಡ್ಲಿಲ್ಲ, ಇಬ್ರಿಗೂ ಪಾಯಿಂಟ್ ಇಲ್ಲ. ಸೊ ಹಾಗಾಗಿ ಇಲ್ಲ ಇಲ್ಲ, ಅತ್ತೆಗೆ ಹೆಂಗೆ ಸಿಗಕ್ಕೆ ಸಾಧ್ಯ?
ನನಗೆ ಸಿಕ್ತು,
ಇಬ್ರು ಪಾಯಿಂಟ್ ನಾನು ತಗೊಂಡ ನಾನು ತಗೋತೀನಿ ಅದನ್ನ.
ನಿಮಗೆ ಖುಷಿ ಆಯ್ತು.
ಸೊ ಹಾಡು ಹಾಡಿದೀರಾ, ಬಟ್ ಮೂರು ಹಾಡಲ್ಲಿ ಒಂದು ಪಾಯಿಂಟ್ ನನಗೆ ಸಿಕ್ಕಿದೆ. ತುಂಬ ಚೆನ್ನಾಗಿ ಹಾಡಿದ್ದೀನಿ ನಾನೇ. ಸೊ ಎರಡು ಪಾಯಿಂಟ್ ಸೊಸೆಗೆ ಸಿಕ್ಕಿದೆ. ಸೊ ಸೊಸೆ ಈ ಒಂದು ಸುತ್ತಲ್ಲಿ ಗೆದ್ದಿದ್ದಾರೆ, ನಾವು ಅವರಿಗೆ ಅಭಿನಂದಿಸೋಣ, ಚಪ್ಪಾಳೆ. ಸೊ ವೀಕ್ಷಕರೇ, ಇದಾಗಿತ್ತು ಸ್ಮಾರ್ಟ್ ಸಿಂಗಿಂಗ್. ಗುನುಗ್ರಿ ಮನೇಲಿ ಹಾಡಾಡಿ, ಒಂದು ಹೊಸತನ ಇರುತ್ತೆ. ಇಲ್ಲಾಂದ್ರೆ ನಾವೇನ್ ಮಾಡ್ತೀವಿ ಹೇಳಿ, ಚಿಂತೆನೇ ಚಿಂತೆ ಮಾಡ್ಕೊಂಡು ದೊಡ್ಡ ಚಿಂತೆ ಮಾಡ್ಕೋತೀವಿ. ಮನಸ್ಸು ಹಗುರ ಆಗಬೇಕು ಅಂದ್ರೆ ಸಂಗೀತ ಮದ್ದು ಅಂತ ಹೇಳ್ತಾರೆ. ಹಾಡಿ, ಅದಕ್ಕೆ ಹಾಡಿಸ್ತಾ ಇದೀವಿ ನಾವಿಲ್ಲಿ. ಸೊ ವೀಕ್ಷಕರು, ಇದಾಗಿತ್ತು ಸ್ಮಾರ್ಟ್ ಸಿಂಗಿಂಗ್. ಸೊ ಮುಂದಿನ ಹಂತದಲ್ಲಿ ಒಂದು ಸ್ಮಾರ್ಟ್ ಸಲಹೆ ಇದೆ, ಸೊ ನಿಮಗೋಸ್ಕರ. ಸೊ ಇದನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ ಸೊ ಪ್ರಖ್ಯಾತ ಸೈಕ್ಯಾಟ್ರಿಸ್ಟ್ ಹಾಗೆಯೇ ಪದ್ಮಶ್ರೀ ಪುರಸ್ಕೃತರಾದಂತಹ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು. ಬನ್ನಿ, ಸ್ಮಾರ್ಟ್ ಸಲಹೆ ಏನು ಅಂತ ತಿಳ್ಕೊಂಡು ಬರೋಣ.
ಸ್ಮಾರ್ಟ್ ಕುಟುಂಬ ಆರೋಗ್ಯಕರ ಕುಟುಂಬವೂ ಹೌದು. ಆ ಸ್ಮಾರ್ಟ್ನಲ್ಲಿ ನೆಮ್ಮದಿ ಇದೆ, ಸಮಾಧಾನ ಇದೆ, ಜೊತೆಗೆ ಆರೋಗ್ಯವೂ ಇದೆ. ಕುಟುಂಬದ ಆರೋಗ್ಯದ ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ಅತ್ತೆ ಸೊಸೆಯರ ಪಾತ್ರ ಬಹಳ ಮುಖ್ಯ ಆಗುತ್ತೆ. ಈಗ ಎಲ್ಲ ಕಡೆ ಜಂಕ್ ಫುಡ್ಸ್ ಅಥವಾ ಹೊರಗಡೆ ತಯಾರಾದಂಥ ಆಹಾರ ಪದಾರ್ಥಗಳನ್ನು ತರಿಸ್ಕೊಂಡು ತಾವು ತಿಂತಕ್ಕಂಥದ್ದು ಅಥವಾ ಬಂದ ಅತಿಥಿಗಳಿಗೆ ಸತ್ಕಾರ ಮಾಡ್ತಕ್ಕಂಥದ್ದು. ಈಗ ಅತಿಥಿಗಳು ಬಂತು ಅಂದರೆ ಸೊಸೆ ಆಗಲಿ ಅತ್ತೆ ಆಗಲಿ ಅಡುಗೆ ಮನೆಗೆ ಹೋಗೋದಿಲ್ಲ, ನಿಮಗೇನು ಬೇಕ್ರಿ ತರಿಸ್ಬೇಡ. ಹಾಗೆ ಮಕ್ಕಳಿಗೆ ಮೊದಲು ಕೋಡ್ಬಳೆ ಚಕ್ಲಿ ಮಾಡಿ ಅಥವಾ ರವೆ ಉಂಡೆ ಮಾಡಿ ಡಬ್ಬ ತುಂಬಿಡ್ತಾಯಿದ್ರು, ಇಲ್ಲ ಅತ್ತೆ ಮಾಡಿ ಇರ್ತಾಯಿದ್ರು, ಇಲ್ಲ ಅಂತಂದರೆ ನಮ್ಮ ಮನೇಲಿ ನಮ್ಮ ತಾಯಿ ಮಾಡಿ ಮಾಡಿರ್ತಾಯಿದ್ರಿ, ಹೊರಗಡೆಯಿಂದ ತರ್ತಾ ಇರಲಿಲ್ಲ. ಈಗ ಈಗ ಯಾರು ಮನೇಲಿ ಮನೆ ತಿಂಡಿ ಯಾರೂ ಮಾಡೋದಿಲ್ಲ. ರವೆ ಉಂಡೆ ಆಗಲಿ ಮತ್ತೊಂದಾಗಲಿ ಚಕ್ಲಿ ಕೋಡ್ಬಳೆ ಆಗಲಿ ನಿಪ್ಪಟ್ಟಾಗಲಿ ಏನೂ ಇಲ್ಲ. ಎಲ್ಲವೂ ಈಗ ಹೊರಗಡೆಯಿಂದ ಬರಬೇಕು. ಮಕ್ಕಳಿಗೆ ಅದನ್ನೇ ಅಭ್ಯಾಸ ಮಾಡ್ತಕ್ಕಂಥದ್ದು, ಚಿಪ್ಸ್ ಕೊಡ್ತಕ್ಕಂಥದ್ದು, ಕುರ್ಕುರೆ ಕೊಡ್ತಕ್ಕಂಥದ್ದು, ಬಿಸ್ಕತ್ ಕೊಡ್ತಕ್ಕಂಥದ್ದು, ಕೇಕ್ ಕೊಡ್ತಕ್ಕಂಥದ್ದು.
ಇದೆಲ್ಲ ಶುರುವಾಗಿದೆ. ಹಾಗಾಗಿ ದಯಮಾಡಿ ಅತ್ತೆಂದರಲ್ಲಿ ವಿನಂತಿ, ಸೊಸೆಯಂದರಲ್ಲಿ ವಿನಂತಿ, ನಿಮಗೂ ಕೂಡ ಹಾಗೆ ಮಕ್ಕಳಿಗೂ ಕೂಡ, ಗಂಡನಿಗೂ ಕೂಡ, ಮಗನಿಗೂ ಕೂಡ ನೀವು ಒಂದಷ್ಟು ಮನೆ ತಿಂಡಿಗಳನ್ನು ಮಾಡಿ. ನೀವೇ ನಿಮ್ಮ ಪ್ರೀತಿ ಸೇರಿಕೊಳ್ಳುತ್ತೆ ನೀವು ಮಾಡೋ ತಿಂಡಿನಲ್ಲಿ. ಹಾಗಾಗಿ ಅದನ್ನು ಮಾಡಿ. ಹಾಗೆ ಹೊರಗಿನ ತಿಂಡಿಗಳನ್ನು, ಹೊರಗಿನ ಸಿದ್ಧಪಡಿಸಿದ ಆಹಾರ ಪದಾರ್ಥಗಳನ್ನು, ಅವೆಲ್ಲ ಪಾಯ್ಸನ್, ವಿಷ, ಕೆಮಿಕಲ್ಸ್ ಹಾಕಿರ್ತಾರೆ, ಆರ್ಟಿಫಿಷಿಯಲ್ ಫ್ಲೇವರು, ಆರ್ಟಿಫಿಷಿಯಲ್ ಬಣ್ಣ, ಆರ್ಟಿಫಿಷಿಯಲ್ ವಾಸನೆ, ಸ್ಮೆಲ್ಲು ಎಲ್ಲ. ಹಾಗಾಗಿ ನಿಮ್ಮ ಕುಟುಂಬ ಸ್ಮಾರ್ಟಾಗಿರಬೇಕು, ಆರೋಗ್ಯವಾಗಿರಬೇಕು ಅಂತಂದರೆ ಇಬ್ಬರೂ ಸೇರಿಕೊಂಡು ಮನೆ ತಿಂಡಿ ಮಾಡಿ, ನಿಮ್ಮಿಬ್ಬರ ಸಾಮರಸ್ಯ ಉತ್ತಮ ಆಗುತ್ತೆ. ಹಾಗೆ ಹಳೆಯ ನಮ್ಮ ಸಾಂಸ್ಕೃತಿಕ ಕರ್ನಾಟಕ ತಿಂಡಿಗಳೆಲ್ಲ ಮತ್ತೆ ಮರುಜನ್ಮ ಪಡೀತವೆ. ದಯವಿಟ್ಟು ಅದನ್ನು ಮಾಡಿ, ನಿಮ್ಮ ಕುಟುಂಬ ಸ್ಮಾರ್ಟಾಗಿರಲಿ, ಆರೋಗ್ಯವಾಗಿರಲಿ.
ವೀಕ್ಷಕರೇ, ತಿಳ್ಕೊಂಡ್ರಿ ಅಲ್ವಾ ಸ್ಮಾರ್ಟ್ ಸಲಹೆ? ನಾವು ಯಾವಾಗಲೂ ಹೇಳುವಂತೆ ಆ ಥರದ ಸಲಹೆಗಳನ್ನು ಹಿಂಗೆ ಕೇಳಿ ಹಿಂಗೆ ಬಿಡಬೇಡಿ, ಹಿಂಗೆ ಕೇಳಿ ಹಿಂಗೆ ತಗೊಳ್ಳಿ, ಒಳಗಡೆ ತಗೊಳ್ಳಿ, ಅರ್ಥಾತ್ ಅಳವಡಿಸ್ಕೊಳ್ಳಿ ಅಂತ ಕೇಳ್ಕೊತೀವಿ. ಸೊ ಬನ್ನಿ ಹಾಗಾದರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಅನುಭವ ಹೇಗಿತ್ತು, ಜೊತೆಗೆ ಕಾರ್ಯಕ್ರಮದ ಉದ್ದೇಶ ಹೇಗನ್ನಿಸ್ತಂತ ಮಾತನ್ನ ಕೇಳೋಣ. ಶ್ರೀಮತಿ ರೋಹಿಣಿಯವರು, ದಯಮಾಡಿ ಹೇಳಿ ಮ್ಯಾಮ್.
ಸ್ಮಾರ್ಟ್ ಸೊಸೆ ಕಾರ್ಯಕ್ರಮಕ್ಕೆ ಫಸ್ಟ್ ಟೈಮ್ ನಾವು ಇಲ್ಲಿ ಎಕ್ಸ್ಪೀರಿಯೆನ್ಸ್ ಆದಂಗೆ ಆಯಿತು, ತುಂಬ ಖುಷಿನೂ ಆಯಿತು.
ಓಕೆ
ಒಳ್ಳೆ ಸಂದೇಶ ಸಾರುವ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತ ಅದೊಂದು ಪ್ಲಸ್ ಪಾಯಿಂಟ್ ಖುಷಿ ಆಯಿತು. ಅತ್ತೆ ಸೊಸೆ ಹೇಗಿರಬೇಕು, ಹೇಗಿದ್ರೆ ಚಂದ, ಸಂಸಾರ ಹೇಗೆ ಮುಂದೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ತಿಳಿಸ್ಕೊಟ್ಟಿದ್ದಕ್ಕೆ ಖುಷಿ ಆಯಿತು.
ಓಕೆ, ಸಂತೋಷ ಮ್ಯಾಮ್. ಇನ್ನು ಸೊಸೆನ ಕೇಳೋಣ. ಹೇಳಿ ಶ್ರೀಮತಿ ಹರ್ಷ ಅವರೇ, ಹೇಗನ್ನಿಸ್ತು ನಿಮ್ಮ ಅನುಭವ ಮತ್ತು ಉದ್ದೇಶದ ಬಗ್ಗೆ?
ಮೊದಲನೇದಾಗಿ ದೂರದರ್ಶನದ Chandana ವಾಹಿನಿಯಲ್ಲಿ ಬರ್ತಕ್ಕಂಥ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮ, ಇದರಲ್ಲಿ ನನಗೆ ಭಾಗವಹಿಸೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಚಿತ್ರತಂಡಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಇದರ ಸಲಹೆ ಹೇಳಬೇಕಂದ್ರೆ ಅತ್ತೆ ಸೊಸೆ ಇಬ್ಬರು ಹೊಂದಾಣಿಕೆಯಿಂದ ಹೋಗಬೇಕು, ಅದು ತುಂಬ ಮುಖ್ಯ.
ಈ ಉದ್ದೇಶದ ಬಗ್ಗೆ ಹೇಗೆ ಅನ್ಸುತ್ತೆ? ಅತ್ತೆ ಸೊಸೆ ಮಧ್ಯೆ ಇರುವಂತಹ ಸಂಬಂಧದ ಮೇಲೇ ಈ ಕಾರ್ಯಕ್ರಮ ಇರುವಂಥದ್ದು. ಸೊ ಉದ್ದೇಶದ ಬಗ್ಗೆ ಏನನ್ಸುತ್ತೆ?
ಅತ್ತೆ ಸೊಸೆ ಹೊಂದಾಣಿಕೆ ಭಾಳ ಮುಖ್ಯ ಸರ್. ಒಂದು ಕುಟುಂಬ ಸಂತೋಷವಾಗಿರ್ಬೇಕಂದ್ರೆ ಅಲ್ಲೆಲ್ಲ ಹೊಂದಾಣಿಕೆ ಇರಬೇಕು ಸರ್. ಹೇಗಿರಬೇಕು, ನಾವು ದೊಡ್ಡವ್ರ ಮಾತನ್ನು ಹೇಗೆ ಕೇಳಬೇಕು, ನಮ್ಮಲ್ಲಿನೂ ಅದು ಒಂದು ಇರಬೇಕ್ರಿ ಸರ್.
ಇರಬೇಕು. ಓಕೆ, ಸೊ ಇದು ಬೇಕಾಗತ್ತೆ ಅಂತೀರಿ, ಜನತೆಗೆ ಈ ಸಂದೇಶ ಬೇಕು ಅಂತೀರಿ?
ಹೌದ್ರಿ ಸರ್, ಇದು ಬೇಕು. ಹಿರಿಯರ ಮಾತನ್ನು ಕೇಳಬೇಕು, ಹೊಂದಾಣಿಕೆಯಿಂದ ನಡ್ಕೊಂಡು ಹೋಗಬೇಕು.
ಸಂತೋಷ ಮೇಡಮ್, ತುಂಬ ಸಂತೋಷ. ಸೊ ಧನ್ಯವಾದಗಳು ತಮಗೂ ಮತ್ತು ತಮಗೂ ಕೂಡ. ಸೊ ವೀಕ್ಷಕರೇ, ಸೊ ಸ್ಮಾರ್ಟ್ ಸೊಸೆಯಂದರು ಕಾರ್ಯಕ್ರಮದಲ್ಲಿ ಸೊ ಅತ್ತೆ ಸೊಸೆ, ಅತ್ತೆ ರೋಹಿಣಿ ಉಪಾಧ್ಯಾಯವರು ಹಾಗೆಯೇ ಸೊಸೆ ಹರ್ಷ ಉಪಾಧ್ಯಾಯವರು ತುಂಬ ಚೆನ್ನಾಗಿ ಭಾಗವಹಿಸಿದ್ದಾರೆ, ಒಳ್ಳೆ ವಿಷಯಗಳನ್ನು ಹಂಚ್ಕೊಂಡಿದ್ದಾರೆ, ಹಾಡಿದ್ದಾರೆ, ಆಡಿದ್ದಾರೆ. ಸೊ ಹಾಗಾಗಿ ದೂರದರ್ಶನ Chandana Vahini ಹಾಗೆಯೇ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮದ ಪರವಾಗಿ ಅವರನ್ನು ಅಭಿನಂದಿಸುವಂತಹ ಸಮಯ, ಅಭಿನಂದನಾ ಪತ್ರ ಕೊಡೋದ್ರ ಮೂಲಕ. ಸೊ ಮೇಡಮ್, ತುಂಬ ಧನ್ಯವಾದಗಳು ತಮಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಹಾಗೆಯೇ ಸೊಸೆ ಶ್ರೀಮತಿ ಹರ್ಷ ಉಪಾಧ್ಯಾಯವರು, ಮೇಡಮ್ ತುಂಬ ತುಂಬ ಧನ್ಯವಾದಗಳು ತಮಗೆ ಭಾಗವಹಿಸಿದ್ದಕ್ಕೆ.
ಧನ್ಯವಾದಗಳು ಸರ್ ತಮಗೂ.
ಮತ್ತೊಮ್ಮೆ ತಮಗೂ ಹಾಗೆ ತಮಗೂ ಸೊ ಬಹಳ ಧನ್ಯವಾದಗಳು. ಸಕ್ರಿಯವಾಗಿ ಭಾಗವಹಿಸಿದ್ರಿ, ತುಂಬ ಸಂತೋಷ ಆಯಿತು. ಸೊ ನಮ್ಮ ಇಡೀ ತಂಡದ ಪರವಾಗಿ ತುಂಬ ಧನ್ಯವಾದಗಳು ತಮಗೆ.
ನಿಮಗೂ ಕೂಡ ತುಂಬ ಧನ್ಯವಾದಗಳು ಸರ್. ನೀವು ಬೆಳಗಾವಿ ಕುಂದಾನಗರಿಗೆ ಬಂದಿದ್ದಕ್ಕೆ ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಸರ್. ನಮ್ಮ ಅತ್ತೆಯವರು ಮಾಡಿರ್ತಕ್ಕಂಥ ಒಂದು ಸ್ವೀಟು, ಒಂದು ಖಾರ ನಮ್ಮ ಕಡೆಯಿಂದ ಸ್ಮಾಲ್ ಗಿಫ್ಟ್ ಸರ್.
ತುಂಬ ತುಂಬ thank you ma'am, ತುಂಬ ಧನ್ಯವಾದಗಳು. Thank you madam, thank you Khushi. So double double ಡಬ್ಬದಲ್ಲಿ ತುಂಬ ಖುಷಿ ಇದೆ ನಮಗೂ ಕೂಡ. ವೀಕ್ಷಕರೇ ನೋಡಿದ್ರಲ್ವಾ, ಸೊ ಕುಂದಾನಗರಿಯ ಈ ಒಂದು ಮಾತುಕತೆ, ಅತ್ತೆ ಸೊಸೆ ಬಾಂಧವ್ಯ, ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಮ್ಮೆಲ್ಲರ ಮನೆಯಲ್ಲೂ ಕೂಡ ಇದೇ ರೀತಿ ಬಾಂಧವ್ಯ ಇರಬೇಕು ಅನ್ನುವಂಥದ್ದು. ಸಂಸ್ಕಾರ ಇದ್ದರೆ ಸಂಸಾರ ಚಂದವಾಗಿರುತ್ತೆ, ಸಂಸ್ಕಾರ ಇಲ್ಲ ಅಂತಂದರೆ ಸಂಸಾರದಲ್ಲಿ ನೂರೆಂಟು ಸಮಸ್ಯೆಗಳು ಬರುತ್ತೆ. ಸೊ ಅಂಥ ಒಂದು ಸಂಸ್ಕಾರವನ್ನು ಇಟ್ಕೊಂಡು ಸಂಸಾರನ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಸೊ ಇದು ನಮ್ಮೆಲ್ಲರಿಗೂ ಮಾದರಿ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಇದರ ಜೊತೆಗೆ ನೀವು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತಿದ್ರೆ ಖಂಡಿತವಾಗ್ಲೂ ಭಾಗವಹಿಸಬಹುದು. ಆದರೆ ನಿಮ್ಮ ವಿವರಗಳನ್ನು, ಅಂದರೆ ನಿಮ್ಮ ಹೆಸರು, ನಿಮ್ಮ ಕಿರುಪರಿಚಯ, ನಿಮ್ಮ ದೂರವಾಣಿ ಸಂಖ್ಯೆ, ಊರು, ಈ ವಿವರಗಳನ್ನು ಪತ್ರದ ಮೂಲಕ ಕಳಿಸಬಹುದು. ಒಂದು ವೇಳೆ ನೀವು ಪತ್ರದ ಮೂಲಕ ಕಳಿಸ್ತೀರಾ ಅಂತಾದರೆ ವಿಳಾಸ ಈ ರೀತಿಯಾಗಿದೆ. ನಿರ್ಮಾಪಕರು Smart Soseyandiru ಕಾರ್ಯಕ್ರಮ, ದೂರದರ್ಶನ ಕೇಂದ್ರ, ಜೆ ಸಿ ನಗರ, ಬೆಂಗಳೂರು ಐದು ಆರು ಸೊನ್ನೆ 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 ಆರು. ಅಥವಾ ನೀವು ವಿವರಗಳನ್ನು ಇಮೇಲ್ ಮೂಲಕ ಕೂಡ ಕಳಿಸಬಹುದು. ಇಮೇಲ್ I D ಈ ರೀತಿಯಾಗಿದೆ, D D smart Soseyandiru at Gmail dot com. So ವೀಕ್ಷಕರೇ, ಇದುವರೆಗೂ ನೀವು ನೋಡಿದ್ದು Smart Soseyandiru. ನಮಸ್ಕಾರ.
ಬಿಟ್ಟು ಸೇರೋದಕ್ಕೆ ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು, ಹಂಗನ್ಕೊಂಡ್ರೆ ಇಲ್ಲ ರಗಳೆ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.